ಇದು ಕೆ ಎಸ್ ತಗೋರಿ, ಕೆ ಎಸ್ ಎಕ್ಸಾಮ್ ಎಷ್ಟೆಲ್ಲ ಲೋಪದೋಷಗಳದಾವು ಅಂದ್ರೂ ಕಣ್ಣು ಮುಚ್ಕೊಂಡು ಮತ್ತು ಕೆ ಪಿ ಎಸ್ ಸಿ ಅದೇ ಲೋಪದೋಷ ದೋಷಗಳನ್ನ ಮಾಡಕತ್ತಿ. ಎದಕ್ಕೆ ವಿದ್ಯಾರ್ಥಿಗಳು ಕ್ವಶನ್ ಮಾಡಂಗಿಲ್ಲ ಅನ್ನೋದು ಗೊತ್ತೈತೆ ಅವ್ರಿಗೆ. ಇವ್ರೇನಪ್ಪ ಒಂದು ಲಿಸ್ಟ್ ಬಿಟ್ಕೊಂಡು ತಣ್ಣಗಾಕಾರ, ಹತ್ತತ್ರ ಬಂತ ಹತ್ತತ್ರ ಬಂತಂದು ಮತ್ತೆ ಓದ್ತಾರೆ. ನಾವಿಲ್ಲಿ ತಲೆಗಿನ ಕೂದಲೆಲ್ಲ ಹೋಗ್ಕೊಂಡು ನಲ್ವತ್ತು ವರ್ಷ ಆದ್ಕೊಂಡು ಮನೆಗೆ ಹೋಗಿ ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗ್ಯಾರ. ಅದೊಂದು ಸರ್ವೆ ಹೇಳ್ತೈತಿ, ಡಿಪ್ರೆಷನ್ಗೆ ಮೂಲ ಕಾರಣ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ. ಯಾಕಂದ್ರೆ ನಿಮ್ದು ಫ್ರೂಟ್ಫುಲ್ ಏಜ್ ರೀ ಇದು. ನಾವೇನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಡಿಗ್ರಿ ಮುಗಿಸಿ ಹೊರಗೆ ಬರ್ತೀವಿ, ಅಲ್ಲಿಂದ ನಲ್ವತ್ತರ ಮಟ್ಟ ಕುಂತು ಓದಿದ್ವಿ ಅಂತಂತಂದ್ರೆ ಇನ್ಕಮ್ ಇರಂಗಿಲ್ಲ, ಮನ್ಯಾಗೂ ನಮ್ಗೆ ಕಿಮ್ಮತ್ ಸಿಗಂಗಿಲ್ಲ. ಯಾಕಂತಂದ್ರೆ ನಾವು ದುಡಿತಿರಂಗಿಲ್ಲ. ಅವರು ಒಂದು ಹಾಂ ಒಂದು ಎರಡು ವರ್ಷ ಮೂರು ವರ್ಷ ನಮ್ಮನ್ನು ಬಿಡ್ತಾರೆ ಓದ್ರಿ ಅಂತಂದ್ರೆ, ಹಂಗೆ ಜಕ್ಕೊಂತ ಡಿಪ್ರೆಷನ್ಗೆ ಹೋಗೇ ಹೋಗ್ತೀರಿ. ಅದಕ್ಕೋಸ್ಕರ ಎಲ್ಲ ಎಕ್ಸಾಮು ನಿಯತ್ತಿಂದ ಹಾಕ್ಬೇಕು. ಈ ಇದನ್ನ ಅನ್ಯಾಯನ ಪ್ರಶ್ನೆ ಮಾಡ್ಬೇಕು. ಹಂಗಂತನ ಒಂದು ಸಂಘಟನೆಯನ್ನು ಸೃಷ್ಟಿ ಮಾಡೀವಿ, ಅಕ್ಷರ ಅಂತಂದು. ಎಲ್ಲ ಟೆಲಿಗ್ರಾಮ್ ಯೂಸ್ ಮಾಡ್ತೀರಲ್ಲ, ಟೆಲಿಗ್ರಾಮ್ ಒಳಗೆ ಅಕ್ಷರ ಅಂತ ಟೈಪ್ ಮಾಡ್ರಿ, ಅಕ್ಷರ ಸಂಘಟನೆ ಅಂತ ಬರ್ತೈತಿ. ಹಲವಾರು ಸಂಘಟನೆಗಳದಾವು, ಒಪ್ಕೊಳ್ಳೋಣ. ವಿದ್ಯಾರ್ಥಿಗಳಿಗೋಸ್ಕರ ಹೋರಾಟ ಮಾಡಕತ್ತಾರ ಮಾಡ್ತಾರ, ಅದ್ರ ಬಗ್ಗೆ ಪ್ರಶ್ನೆ ಬೇಡ. ನಮ್ಮ ಮೂಲ ಉದ್ದೇಶನ ಯಾವುದೇ ಸಂಘಟನೆ ಆಗಲಿ ಒಂದು ರಾಜಕೀಯ ಪಕ್ಷದ ಗುಲಾಮರಾಗಬಾರ್ದು. ಹಂಗಾದಾಗ ಏನಾಗ್ತೈತಿ, ಕ್ವಶನ್ ಮಾಡೋ ಧ್ವನಿ ಕಳ್ಕೊಂಡ್ಬಿಡ್ತೇವೆ ನಾವು, ಪ್ರಶ್ನೆ ಮಾಡಕ್ ಆಗಲ್ಲ. ಯಾಕೆ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಾಗಿರ್ತೈತಿ. ಅದಕ್ಕೊಂದು ಅಂತ್ಯ ಆಗ್ಬೇಕಂತಂದ್ರೆ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಸಂಘಟನೆ ಬೇಕು. ಆ ಸಂಘಟನೆನೇ ಅಕ್ಷರ ಅಂತಂದು ಅಕ್ಷರ ಅಂತಂದು ಹೊಸ ಸಂಘಟನೆ ಬಂದೈತಿ. ಇದೇನು ಕೆ ಎ ಎಸ್ ಒಳಗೆ ಲೋಪದೋಷ ಆಗತ್ತಲ್ಲ, not only K S, K P S C ಯಾವುದೇ ಎಕ್ಸಾಮ್ ತಗೋರಿ, ಎಲ್ಲದ್ರೊಳಗೂ ಸ್ಕ್ಯಾಮ್ ಆಗುದೇ.
ಇವಾಗ
ಯಾಕಪ್ಪ K P S U P S C ಅವರು ಅಷ್ಟೆಲ್ಲ ಜನ ಮಾಡ್ತಾರೆ, ಒಂದರ ಸ್ಕ್ಯಾಮ್ ಆಗೈತೆ ಇಲ್ಲಿವರೆಗೂ? ಹಾ, ಇಡೀ ದೇಶಾದ್ಯಂತ ನಡೆಸ್ತಾರ ಅವ್ರು. ಈ ಕೆ ಪಿ ಎಸ್ ಸಿ ಅವ್ರು ಬರೀ ಕರ್ನಾಟಕದಾಗ ಹಾ ಲಕ್ಷಗಟ್ಟಲೆ ಇದನ್ನ ಇವ್ರು ಸಾಲ್ವ್ ಮಾಡಕ್ ಅಂತಂದ್ರೆ ಮತ್ತೆ ಎದಕ್ ಬೇಕ್ರಿ? ಹಾ, ಇವ್ರಿಗೆ ಮತ್ತೆ ಸದಸ್ಯರು ಬೇರೆ, ಪ್ರೆಸಿಡೆಂಟ್ ಬೇರೆ, ಇವ್ರಿಗೆ ಕಾರು, ಸರ್ಕಾರಿ ಸಂಬಳ ಎಲ್ಲ ನಮ್ದಲ್ಲ, ಟ್ಯಾಕ್ಸ್ ಪೇಯಿಂಗ್ ಮನಿ.
ಸರಿ ರಾಜು,
ನಾವೊಂದು ಟೂತ್ ಪೇಸ್ಟ್ ತೊಗೊಂಡ್ರು ಟ್ಯಾಕ್ಸ್ ತುಂಬ್ತೇವ್ರಿ, ಒಂದ್ ಏನೇ ಒಂದು ತೊಗೊಂಡ್ರು ಟ್ಯಾಕ್ಸ್ ತುಂಬಾಕತ್ತೇವೆ. ನಮ್ಮ ರೊಕ್ಕದಿಂದ ಅವ್ರಿಗೆ ಪಗಾರ ಕೊಡಕತ್ತಾರ. ಹಂಗಂದ್ರೆ ಅವ್ರು ನಮ್ಗೊಂದು ಇದಕ್ಕೆ ಕೆಲಸ ಮಾಡ್ಬೇಕಲ್ಲ. ಯಾರೇ ಆಗ್ಲಿ ಸೆಲೆಕ್ಷನ್ ಲಕ್ಷಗಟ್ಟಲೆ ಅಪ್ಲಿಕೇಶನ್ ಬರ್ತಾವ, ಒಪ್ಕೊಳ್ಳೋಣ. ಸೆಲೆಕ್ಷನ್ ಆಗೋರು ಯಾರು? ಮುನ್ನೂರು ಮಂದಿ, ಎರಡ್ನೂರು ಮಂದಿ ಅಷ್ಟೇ. ಯಾವನೇ ಆಗಲಿ ನಿಯತ್ತಿನ ವ್ಯಕ್ತಿ ಆಗ್ಬೇಕು. ಅಂತ ವ್ಯಕ್ತಿ ಆ ಪೊಸಿಷನ್ ಇದ್ದ ಅಂದ್ರೆ ನಿಮ್ ಕಷ್ಟ ಅವ್ನು ಕೇಳ್ತಾನೆ. ನೀವು ಹೋದಾಗ ಏನೇ ಒಂದು ತೊಂದರೆ ಹೇಳ್ಕೊಂತ ಹೋದ್ರು, ಹೌದಪ್ಪ ನಾನು ಓದಿ ಬಂದೇನಿ, ನಿಯತ್ತಿಂದ ಬಂದೇನಿ, ಈ ಹುಡುಗನ ಕಷ್ಟ ಕೇಳ್ಬೇಕಂತ ಕೇಳ್ತಾನೆ. ಅವ ರೊಕ್ಕ ಕೊಟ್ಟು ಬಂದವಾಗಿದ್ದಂದ್ರೆ ಇವನ್ ಕಡೆ ಎಷ್ಟು ಇರ್ಲಪ್ಪ ಅಂತ ನೋಡ್ತಾನೆ. ಇದಕ್ಕೆಲ್ಲ ಒಂದು ಅಂತ್ಯ ಹಾಡ್ಬೇಕಂತ ಒಂದು ಹೊಸ ಸಂಘಟನೆ ಉಟ್ಕೊಂಡೈತಿ. K P S C totally clean ಆಗ್ಬೇಕು, ಯಾವುದೇ ಎಕ್ಸಾಮ್ ಅಲ್ಲಿ ಸ್ಕ್ಯಾಮ್ ಆಗ್ಬಾರ್ದು. ಟೈಮ್ ತೊಗೊಂತೈತಿ, ಒಪ್ಕೊಳ್ಳೋಣ. ಈಗ ಇವತ್ತು ಸಂಘಟನೆ ಮಾಡುವಂತ ನಾಳೆನೇ ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ, ಟೈಮ್ ತೊಗೊಂತೈತಿ. ನಮ್ಗಾಗ್ಲಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗಾದ್ರೂ ನಮ್ಮ ಅಕ್ಕನೋ ತಮ್ಮನೋ ಅಣ್ಣ ತಮ್ಮನೋ ಯಾರೋ ಒಬ್ರು ಇರ್ತಾರಲ್ಲ, ಅವರ ನಿಯತ್ಲೆ ಆಗಲಿ. ಹಾ, ಆ ದೇವ್ರ ಕೃಪೆ ಇದ್ರೆ ನಮ್ಗೆ ನಿಯತ್ಲೆ ಆಗಲಿ. ಅದಕ್ಕೋಸ್ಕರ ಹೊಸ ಸಂಘಟನೆ ಬಂದೈತಿ, ಆ ಸಂಘಟನೆ ಜಾಯ್ನ್ ಆಗ್ರಿ. ನಾವು ಏನು ಟ್ವೀಟ್ ಹಾಕ್ತೇವಲ್ಲ ರೀಟ್ವೀಟ್ ಮಾಡ್ರಿ. Social media has much power. ಹಾ, ನಿಮ್ದು ಬರೇ ನೀವೊಂದು ನಿಮ್ದೊಂದು ಟ್ವೀಟಿಂದನೇ ನೀವೇನೋ ಬದಲಾಯಿಸ್ಬೋದು, ಸುದ್ದಿ ಆಗ್ಬೇಕು. ಅದಕ್ಕೋಸ್ಕರ ರೀಟ್ವೀಟ್ ಮಾಡ್ರಿ. ಅಕ್ಷರ ಅಂತ ಸಂಘಟನೆ ಐತೆ, ಅದಕ್ಕೆ ಜಾಯ್ನ್ ಆಗ್ರಿ. ಆದಷ್ಟು ಹೆಚ್ಚಿಗೆ ಮೆಂಬರ್ಸ್ನ ಅದಕ್ಕೆ ಆ್ಯಡ್ ಮಾಡಿಸ್ರಿ. ಓಕೆ, ಈಗೇನು ಇಷ್ಟು ಮಂದಿ ಬಂದೇವಿ, ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜಾಸ್ತಿ ಆಗ್ತೈತಿ. ಇದು ಬಹಳಷ್ಟು ಮಂದಿ ಗೊತ್ತಿಲ್ಲ, ಹ್ಮ್ ಗೊತ್ತಾಗ್ತೈತಿ, ಗೊತ್ತು ಮಾಡಿಸ್ಬೇಕು ನಾವು, ಗೊತ್ತು ಮಾಡಿಸ್ದಾಗ ಆಗ್ತೈತಿ. ಹಾ, ಎಲ್ಲರೂ ಆ್ಯಡ್ ಮಾಡ್ರಿ.
ನಮಸ್ಕಾರ, ನನ್ನ ಹೆಸರು ಪುರೋಚಪ್ಪ ದೊಡ್ಡಮನಿ ಅಂತ.
ಮೋಸ್ಟ್ಲಿ ನಾವು ಪಿ ಎಸ್ ಎಸ್ ಸ್ಕ್ಯಾಮ್ ಹೊರ ತೆಗೆದು ಹೋರಾಟ ಮಾಡಿ ಪಿ ಕಾಯಪೇಟೆ ರೀ ಎಕ್ಸಾಮ್ ಮಾಡಿಸ್ಬಿಟ್ಟು ಅದರಲ್ಲಿ ನಾಲ್ಕು ಐದು ಮಾರ್ಕ್ಸ್ ಹೊರ ಬಿದ್ದು ಊರಿಗೆ ಹೋಗ್ಬಿಟ್ವಿ. ಯಾಕಂದ್ರೆ ನಮ್ಗೆ ಸಾಕಾಗಿತ್ತು. ಇಲ್ಲಿ ಹೋರಾಟ ಮಾಡೋರು ಬೇರೆ, ಸೆಲೆಕ್ಷನ್ ಆಗೋರು ಬೇರೆ ಅಂತ ಒಂದು ಕನ್ಸೆಪ್ಟ್ ತಲೆ ಬಂದ್ಬಿಟ್ಟಿತ್ತು. ಬಟ್ ಇಲ್ಲಿ ಏನಾಗಿತ್ತಂದ್ರೆ, ನಿಮ್ಗೆ ಗೊತ್ತಿರೋ ಹಂಗೆ ಅಕ್ಷರ ಅಕ್ಸ ಅಂತ ಒಂದು ಸಂಘಟನೆ ಇದೆ. ಆ ಸಂಘಟನೆ ಕಟ್ಟಿದ್ದು ನಾವೇ, ನಾವೇ ಫೌಂಡರ್ ಅದಕ್ಕೆ. ಅದನ್ನ ಕಟ್ಟಿದ್ದು ನಮ್ಮ ಕಲ್ಯಾಣ ನಗರದಲ್ಲಿ ನಮ್ಮ ರೂಮಲ್ಲೇ ಕಟ್ಟಿದ್ದು. ಅಕ್ಸ ಕಟ್ಟಿದ್ದೆ ನಮ್ಮ ರೂಮಲ್ಲಿ ನಾವೇ. ಅದಕ್ಕೆಲ್ಲ ಕಾರ್ಯದರ್ಶಿ, ಅಧ್ಯಕ್ಷರು ನಾವೇ, ಇವರೇ.